ನಮಸ್ಕಾರ ಸ್ನೇಹಿತರೆ, ಮೋದಿ ಸರ್ಕಾರವು ಒಂದು ದೊಡ್ಡ ಯೋಜನೆಯನ್ನು ತಂದಿದೆ. ಈ ಯೋಜನೆಯಲ್ಲಿ ಗಂಡಸರಾಗಲಿ ಹೆಂಗಸರಿಗಾಗಲಿ ಮನೆಯಲ್ಲಿ ಒಬ್ಬರಿಗೆ ತಿಂಗಳಿಗೆ 15,000 ರೂಪಾಯಿ ಸಿಗಲಿದೆ. ನೀವೇನಾದ್ರೂ ಇಲ್ಲಿಯವರೆಗೂ ಕೂಡ ಬ್ಯಾಂಕ್ ಖಾತೆ ಓಪನ್ ಮಾಡಿಸಿಲ್ಲ ಅಂತಂದ್ರೆ ಬೇಗ ಮಾಡಿಸಿ. ಇನ್ನು 15,000 ರೂಪಾಯಿ ಕೊಡಲು ಕಾರಣವಾದ್ರೂ ಏನು, ಇದನ್ನು ಪಡೆಯೋದಾದ್ರೂ ಹೇಗೆ ಅಂತ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಾವು ನಿಮಗೆ ತೋರಿಸ್ತೀವಿ. ಅದಕ್ಕೂ ಮುನ್ನ ದೇಶದ ಒಳಿತಿಗಾಗಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರೇ ಈ ದೇಶದ ಪ್ರಧಾನಿಯಾಗಬೇಕೆಂಬ ಆಸೆ ನಿಮಗೂ ಕೂಡ ಇದ್ದರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಇನ್ನು ನೀವು ಈ ವಿಡಿಯೋವನ್ನ ಯಾವ ಊರಿಂದ ಅಥವಾ ಯಾವ ಜಿಲ್ಲೆಯಿಂದ ನೋಡ್ತಿದ್ದೀರಾ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಹಲವರು ಇದು ಮೋದಿ ಸರ್ಕಾರದ ಎಲೆಕ್ಷನ್ ಗಿಮಿಕೋ ಅಥವಾ ಜನರನ್ನ ದಿಕ್ಕು ತಪ್ಪಿಸುವ ಕಾರ್ಯಕ್ರಮವೋ ಅಂತ ಅಂದ್ಕೊಂಡಿರಬಹುದು. ಆದರೆ ಖಂಡಿತ ಅಲ್ಲ. ಈ ಯೋಜನೆಯನ್ನು ಈಗಾಗಲೇ 5,90,000ಕ್ಕೂ ಅಧಿಕ ಜನರು ಲಾಭ ಪಡೆದಿದ್ದಾರೆ. ಇನ್ನು ಈ ಯೋಜನೆಯನ್ನು ಪಡೆಯೋದಕ್ಕೆ ಇರೋ ಕಂಡೀಷನ್ಸ್ ಏನಂದ್ರೆ, ಮೊದಲಿಗೆ ನಿಮ್ಮ ವಯಸ್ಸು 18 ವರ್ಷಕ್ಕಿಂತ ಜಾಸ್ತಿ ಇರಬೇಕು ಮತ್ತು ಈ ಯೋಜನೆಯನ್ನು ಮನೆಯಲ್ಲಿ ಒಬ್ಬರಿಗೆ ಮಾತ್ರ ನೀಡಲಾಗುವುದು. ಅಂದರೆ ಗಂಡ ಈ ಯೋಜನೆಯ ಲಾಭ ಪಡೆದರೆ ಹೆಂಡತಿಗೆ ನೀಡುವುದಿಲ್ಲ, ಹೆಂಡತಿ ಪಡೆದರೆ ಗಂಡನಿಗೆ ಸಿಗುವುದಿಲ್ಲ, ಅಥವಾ ಅಣ್ಣ ತಂಗಿ ಇದ್ದರೆ ಒಬ್ಬರಿಗೆ ಮಾತ್ರ ಅನ್ವಯವಾಗಲಿದೆ. ಅಷ್ಟೇ ಅಲ್ಲದೆ ನಿಮ್ಮ ಮನೆಯಲ್ಲಿ ಯಾರೊಬ್ಬರಿಗೂ ಕೂಡ ಗವರ್ನಮೆಂಟ್ ಕೆಲಸ ಇರಬಾರದು. ಇನ್ನು ಈ ಯೋಜನೆ ಪಡೆಯೋದಕ್ಕೆ ನಿಮ್ಮದೇ ಬ್ಯಾಂಕ್ ಅಕೌಂಟ್ ಇರಬೇಕು. ಆ ಅಕೌಂಟ್ಗೆ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಲಿಂಕ್ ಆಗಿರಬೇಕು. ಈ ಮೇಲಿನ ಎಲ್ಲಾ ನಿಯಮಗಳನ್ನು ಫಾಲೋ ಮಾಡಿದ್ರೆ ಈ ಯೋಜನೆಗೆ ಅಪ್ಲೈ ಮಾಡಬಹುದು. ಇನ್ನು ಈ ಯೋಜನೆಯನ್ನು ನೀವು ಎಲ್ಲಿ ಅಪ್ಲೈ ಮಾಡಬಹುದಂದ್ರೆ ಕರ್ನಾಟಕ ಒನ್, ಬೆಂಗಳೂರು ಒನ್, ಗ್ರಾಮ ಒನ್, ಬಾಪೂಜಿ ಸೇವಾ ಕೇಂದ್ರ ಅಥವಾ ಆನ್ಲೈನ್ನಲ್ಲಿ ಅಪ್ಲೈ ಮಾಡಬಹುದು. ಇನ್ನು ಈ ಯೋಜನೆಯನ್ನು ಕೇಂದ್ರ ಸರ್ಕಾರ ಏನಕ್ಕೆ ತಂದಿದ್ದಾರೆ ಅಂತಂದ್ರೆ ಪ್ರತಿಯೊಬ್ಬರಿಗೂ ಸಹಾಯವಾಗಲಿ ಎಂದು. ಇನ್ನು ಈ ಯೋಜನೆಯಲ್ಲಿ ನಿಮಗೆ ಟ್ರೈನಿಂಗ್ ಕೊಡಲಾಗುತ್ತದೆ. ಟ್ರೈನಿಂಗ್ ಸುಮಾರು 1 ತಿಂಗಳ ಕಾಲ ಕೊಡ್ತಾರೆ. ಟ್ರೈನಿಂಗ್ ಸಮಯದಲ್ಲಿ ನಿಮಗೆ ಪ್ರತಿದಿನ 500 ರೂಪಾಯಿ ಸ್ಟೈಫಂಡ್ ಕೊಡುತ್ತಾರೆ ಮತ್ತು ಟ್ರೈನಿಂಗ್ ಮುಗಿಸಿದ ನಂತರ 15,000 ರೂಪಾಯಿವರೆಗಿನ ಟೂಲ್ ಕಿಟ್ ಅನ್ನು ಕೂಡ ಕೊಡುತ್ತಾರೆ. ಇನ್ನು ನಿಮ್ಮ ಬಳಿ ಈಗಾಗಲೇ ಚಿಕ್ಕ ಸಣ್ಣ ಬಿಸ್ನೆಸ್ ಇದ್ದರೆ ಅದಕ್ಕೂ ಕೂಡ 1 ಲಕ್ಷದಿಂದ 2 ಲಕ್ಷ ರೂಪಾಯಿವರೆಗಿನ ಲೋನ್ ಕೂಡ ಕೊಡುತ್ತಾರೆ. ಈ ಲೋನ್ ವಾಪಸ್ ಕೊಡಲು ನಿಮಗೆ 30 ತಿಂಗಳು ಟೈಮ್ ಇರುತ್ತದೆ. ಈ ಯೋಜನೆ ಯಾವುದೆಂದರೆ PM Vishwakarma ಯೋಜನೆ. ಇಲ್ಲಿಯವರೆಗೂ ಕೂಡ 1 ಕೋಟಿ 35 ಲಕ್ಷಕ್ಕೂ ಅಧಿಕ ಜನರು ಈ ಯೋಜನೆಗೆ ಅಪ್ಲೈ ಮಾಡಿದ್ದಾರೆ. ಈ ಯೋಜನೆಯಲ್ಲಿ ಈಗಾಗಲೇ 6 ಲಕ್ಷ ಜನರಿಗೆ ಟ್ರೈನಿಂಗ್ ಮತ್ತು ಸ್ಟೈಫಂಡ್ ಹಣವನ್ನು ಕೂಡ ನೀಡಿದ್ದಾರೆ.
ಇನ್ನು ಈ ಯೋಜನೆಯಲ್ಲಿ ಒಂದಲ್ಲ ಎರಡಲ್ಲ, ಒಟ್ಟು 18 ತರಹದ ಕೆಲಸಗಳನ್ನು ರೆಕಗ್ನೈಸ್ ಮಾಡಿದ್ದಾರೆ. ಉದಾಹರಣೆಗೆ ನೇಕಾರರು, ಟೈಲರಿಂಗ್, ಬಾರ್ಬರ್, ಚಾಪೆ ತಯಾರಕ, ಪಾದರಕ್ಷಣೆ ಕುಶಲಕರ್ಮಿ, ಕಲ್ಲು ಕೆತ್ತುವವರು, ಕಮ್ಮಾರ, ಬೋಟ್ ತಯಾರು ಮಾಡುವವರು, ಗೊಂಬೆ ಮತ್ತು ಆಟಿಕೆ ತಯಾರು ಮಾಡುವವರು, ಈ ರೀತಿ 18 ವಿವಿಧ ಕೆಲಸಗಳು ಬಲ್ಲವರು ಈ ಯೋಜನೆಗೆ ಅಪ್ಲೈ ಮಾಡಬಹುದು. ಇನ್ನು ಆ ವೆಬ್ಸೈಟ್ನ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ತಪ್ಪದೇ ನೋಡಿ. ಇನ್ನು ಮೋದಿ ಸರ್ಕಾರದ ಈ ಯೋಜನೆಯನ್ನು ನೀವು ಕೂಡ ಲಾಭ ಪಡೆಯಲು ಇಚ್ಛಿಸುತ್ತೀರಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಮಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.